ನಮಸ್ಕಾರ, ಇವತ್ತು ಸಿಹಿ ಅವಟೆಕಾಯಿಯ ಹುಳುಗೊಜ್ಜನ್ನು ಮಾಡು ತೋರಿಸ್ತೇನೆ. ಇದು ಸಿಹಿ ಅವಟೆಕಾಯಿ ಗಿಡ. ಅದರಲ್ಲಿ ಗೊಲ್ಲೆ ಗೊಲ್ಲೆಯಾಗಿ ಅವಟೆಕಾಯಿ ಆಗ್ತದೆ. ಹೊರಗಿನ ಸಿಪ್ಪೆ ಮಾತ್ರ ಹುಳಿ, ಒಳಗಿನ ತಿರುಳು ತುಂಬ ಸ್ವೀಟ್ ಇರ್ತದೆ. ಅದಕ್ಕೆ ನಾಲ್ಕು ಹಸಿಮೆಣಸು ಹಾಕಿ ನೀರು ಹಾಕಿ ಬೇಯಿಸ್ಕೊಳ್ಬೇಕು. ಒಂದು ಹತ್ತು ನಿಮಿಷದಲ್ಲೇ ಬೆಂದು ಬಿಡುತ್ತದು, ತುಂಬ ಬೇಗ ಬೇಯ್ತದೆ. ಬಿಸಿ ಅನ್ನದ ಜೊತೆ ಬೇರೆ ಮೇಲೊಗರವೇ ಬೇಡ, ಅಷ್ಟು ರುಚಿಯಾಗಿರ್ತದೆ. ಮಾಡಲಿಕ್ಕೂ ತುಂಬ ಸುಲಭ. ಫುಲ್ ತಣ್ಣಗಾದ್ರ ಮೇಲೆ ಅದರ ಸಿಪ್ಪೆನ ತೆಗೆದು ಹಸಿಮೆಣಸು ಮತ್ತು ಅವಟೆಕಾಯಿನ ಕಿವುಚ್ಕೊಳ್ಬೇಕು. ಸ್ವಲ್ಪ ಸ್ವಲ್ಪ ಗೊಲ್ಟಲ್ಲೇ ಹಿಡ್ದಿಡಬೇಕು. ಊಟ ಮಾಡುವಾಗ ಊಜಲಿಕ್ಕೆ ಒಳ್ಳೆ ರುಚಿಯಾಗಿರ್ತದೆ. ಅದಕ್ಕೆ ಸ್ವಲ್ಪ ಬೆಲ್ಲನೂ ಹಾಕಬೇಕು. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಮಿಶ್ರವಾದ ಈ ಅಡುಗೆ ತುಂಬ ರುಚಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮೇಲಿಂದ ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ತೆಂಗಿನೆಣ್ಣೆಗೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿ ಇಂಗೊಂದು ಸ್ವಲ್ಪ ಹಾಕಿ ಒಗ್ಗರಣೆ ಮಾಡಿದ್ದು. ಈಗ ರೆಡಿ ಆಯಿತು. ಬಿಸಿ ಬಿಸಿ ಅನ್ನದ ಜೊತೆ ತಿನ್ನಲಿಕ್ಕೆ ಸೂಪರೋ ಸೂಪರ್. ಒಮ್ಮೆ ಮಾಡಿ ನೋಡಿ. Thank you.